2 ದಿನ ನಾನಿರ್ಲಿಲ್ಲ. ಸೊ ಈಗ ಇವತ್ತು ಕೂಡ ಇನ್ನೊಂದು ಭಗವಂತನ ಅದ್ಭುತ ಲೀಲೆಯನ್ನ ಕೇಳಿಕ್ ಹೋಗ್ತಾ ಇದೀವಿ. ಬಟ್ ಕೇಳೋದಕ್ಕಿಂತ ವಿಶೇಷವಾಗಿ ಇವತ್ತು ನೋಡೋದ್ರ ಜೊತೆಗೆ ಕೇಳೋದು. ಎಲ್ಲರೂ ಆನ್ ಮಾಡಿ, ತುಂಬಾ ಚೆನ್ನಾಗಿದೆ. ನಾವೊಂದು ನಾಟಿಕ ರೂಪದಲ್ಲಿ ಇದನ್ನ ಪ್ರಸ್ತುತಪಡ್ತಾ ಇದ್ದೀವಿ. ಸೊ ಹಾಗಾಗಿ ನೀವು ಇದನ್ನ ಕೇಳಬೇಕು. ಮತ್ತೆ ಅದಾದ ನಂತರ ಎಲ್ಲರೂ ಇದರಿಂದ ಏನ್ ಕೇಳ್ತೀನಿ ನನಗೆ ಕೊನೆಯದಾಗಿ ಇದು ಮುಗಿದ ತಕ್ಷಣ ನಾನು ನಿಮ್ಗೆ ಕ್ವಶನ್ಸ್ ಕೇಳ್ತೀನಿ. ಅದಕ್ಕೆ ನಾನು ಏನ್ ಕ್ವಶನ್ ಕೇಳಿದ್ರೆ ಹೇಳಕ್ ಬರ್ಬೇಕು ನಿಮ್ಗೆ. ಸೊ ಹಾಗಾಗಿ ಕೇರ್ಫುಲ್ ಆಗಿ ಎಲ್ಲವನ್ನ ಕುತ್ಕೊಂಡು ಜಾಗೃತದಿಂದ ಅದನ್ನ ನೋಡ್ಬೇಕು ಮತ್ತು ಕೇಳ್ಬೇಕು. ಓಕೆ, ಚಲೋ. ಸಂಘದ ಈ ಪ್ರಸಂಗ ಇತ್ತಲ್ವಾ, ಯಾರ ಪ್ರಸಂಗ ಅದು, ಯಾರ ಸ್ಟೋರಿ ಅದು? ಆನ್ ಮಾಡಿ ಹೇಳಿ. ಭಗವಂತನ ಯಾವ ಲೀಲೆ ಇದು? ಲೀಲೆಯ ಹೆಸರೇನು?
Sakshi Gopal.
Sakshi Gopala.
Sakshi Gopalanatha story.
Gopal Nath ಅಲ್ಲ, ಗೋಪಾಲ್ ಅಷ್ಟೇ.
Gopal.
Next question. ಅಲ್ಲಿ ಇಬ್ರು ಬ್ರಾಹ್ಮಣ್ಸ್ ಇದ್ರಲ್ವಾ, ಒಬ್ಬ ದೊಡ್ಡವರು ಚಿಕ್ಕವರು, ಅವ್ರಿಬ್ರು ಹೆಸರೇನು?
ವೆಂಕಟನಾಥ ಮತ್ತು ಮಾಧವ.
ಮಾಧವ.
ಹಾ, ಹೇಳಿದವ್ರು ಮತ್ತೆ ಹೇಳ್ಬೇಡಿ. ನೆಕ್ಸ್ಟ್ ಹೇಳಿಲ್ಲ ಅಂದ್ರೆ ಮತ್ತೆ ಕೇಳ್ತೀನಿ. ಅವರು ತೀರ್ಥ ಯಾತ್ರಕ್ಕೆ ಹೋಗಿದ್ರು. ಯಾವ ಯಾವ ತೀರ್ಥಯಾತ್ರಕ್ಕೆ ಹೋಗಿದ್ರು ಅವರು?
ಗಯಾ,
ಕಾಶಿ, ಗಯಾ, ವೃಂದಾವನ.
ಪ್ರಯಾಗ.
ಕಾಶಿ, ಗಯಾ, ವೃಂದಾವನ್.
ಓಕೆ.
ಪ್ರಯಾಗ.
ಆ ವೃದ್ಧ ಬ್ರಾಹ್ಮಣಿಗೆ ಏನು ಅಂತ ಹೃದಯದಲ್ಲಿ ಬಂತು ತನ್ನ ಮಗಳನ್ನು ಮದುವೆ ಮಾಡ್ಬೇಕಂತ ಹೇಳಿಟ್ಟು? ಮಾತಾಡಿದವರಲ್ಲ, ರಿಪೀಟ್ ಮಾಡ್ಬೇಡಿ. ಯಾರು ಆನ್ ಮಾಡಿದ್ರಿ ಮತ್ತೆ ಆನ್ ಮಾಡ್ಲಿಕ್ಕಿಲ್ಲ.
ಹರೇ ಕೃಷ್ಣ. ತಮಗೆ ತುಂಬಾ ಸಹಾಯ ಮಾಡಿದ್ದಾರೆ ಪ್ರವಾಸದಲ್ಲಿ ಅಂತ ಅವನಿಗೆ ಏನಾದ್ರೂ ಉಡುಗೊರೆ ಕೊಡಬೇಕು ಅಂತ ಅವನು ಆ ವೃದ್ಧ ಬ್ರಾಹ್ಮಣನಲ್ಲಿ ಮನಸ್ಸಿನಲ್ಲಿ ಬರ್ತದೆ. ಹಾಗಾಗಿ ಅವ ಇದನ್ ಮಾಡ್ತಾನೆ.
ರೋಹಿತ್ ಬ್ರೋ ಎಂತ ಮಾಡ್ತಾ ಇದ್ರಿ ನೋಡಿ. Close ಮಾಡಿ. Vaman Prabhu, close the white board. Yes. ಯಾರಾದ್ರೂ ಏನೋ ಸಹಾಯ ಮಾಡಿದ್ರೆ ಉಡುಗೊರೆ ಏನೋ ಕೊಡ್ಬೇಕಂತಾರೆ, ಆದ್ರೆ ಉಡುಗೊರೆ ಮಗಳನ್ನ ಯಾರೆಲ್ಲಾರು ಕೊಟ್ಟಿದ್ ಗೊತ್ತಿದೆ ನಿಮ್ಗೆ? ತನ್ನ ಮಗಳನ್ನ ಕೊಡ್ಬೇಕಂತ ಅಂತದೆಲ್ಲರೂ ನೋಡಿದ್ರ?
ಇಲ್ಲ.
ಇಲ್ಲ.
ಬಟ್ ಇವನಿಗೆ ಯಾಕೆ ಮಗಳು ಕೊಡ್ಬೇಕಂತ ಹಂಗನಿಸ್ತು? ಏನಾದ್ರು ಉಡುಗೊರೆ ಕೊಡ್ಬೋದಿತ್ತು, ಏನಾದ್ರು ಸ್ವೀಟ್ ಬಾಕ್ಸ್ ಕೊಡಿಸ್ಬೋದಿತ್ತು, ಏನಾದ್ರು ಒಂದು ಬಟ್ಟೆ, ದೀಪಾವಳಿಗೆ ಒಂದು ಬಟ್ಟೆ ಕೊಡಿಸ್ಬೋದಿತ್ತು.
ನಿಸ್ವಾರ್ಥ ಸೇವೆ ಮಾಡಿ
ನಾವು ಅಷ್ಟು ಒಳ್ಳೆ ಸೇವೆ ಮಾಡೋದಕ್ಕೆ ಮಗಳನ್ನ ಕೊಟ್ರೆ ಒಳ್ಳೆ ನೋಡ್ಕೊಂತಾನೆ ಅಂತ ಹೇಳಿ ಮಗಳಿಗೆ ಕೊಟ್ಟ.
ಮತ್ತೆ
ನಿಸ್ವಾರ್ಥ ಪ್ರಭುಜಿ.
ಏನೋ?
ನಿಸ್ವಾರ್ಥ ಸೇವೆ ಮಾಡಿದ್ದಾರೆ.
ಹೌದು, ನಿಸ್ವಾರ್ಥ ಸೇವೆ ಮಾಡಿದ್ದಾರೆ, ನಿಸ್ವಾರ್ಥ ಸೇವೆನೇ ಮಾಡಿದ್ದಾರೆ. ಈಗ ನಾವು ಯಾತ್ರೆಗೆ ಹೋಗಿರ್ತೇವೆ.
ಹರೇ ಕೃಷ್ಣ ಪ್ರಭುಜಿ, ಯಾವುದೇ ಫಲಾಪೇಕ್ಷೆ ಇಲ್ಲದೆ ಸೇವೆ ಮಾಡಿರ್ತಾನ.
ಓಕೆ, ಒಂದು ಫಲಾಪೇಕ್ಷೆಯಲ್ಲಿದ್ದು ನಿಸ್ವಾರ್ಥ ಸೇವೆ. ಓಕೆ, ಮತ್ತೆ ಹೇಳ್ತೀರಿ. ಈಗ ನಿಮ್ಮ ಯಾತ್ರೆಗೆ ನಾವೆಲ್ಲ ಕರ್ಕೊಂಡು ಹೋಗಿರ್ತೇವೆ.
ಮಾಧವ ಗುಣ ಮೆಚ್ಚಿ
ಹಾ, ಎಸ್ ಹೇಳಿ ಗಿರೀಶ್.
ಮಾಧವ ಗುಣ ಮೆಚ್ಚಿಕೊಳ್ಳಬೇಕಂತ ನಿಶ್ಚಯ ಮಾಡ್ತಾರೆ.
ಏನ್ ಹೇಳಿ?
ಮಾಧವ ಸ್ವಭಾವ ಗುಣ ಮೆಚ್ಚಿ ಮಗಳು ಕೊಡ್ಬೇಕಂತ ನಿಶ್ಚಯ ಮಾಡ್ತಾರೆ.
ಸರಿ, ಕೇಳಿಲ್ಲ. ಮಾಧವ ಸೇವಾ,
ಮಾಧವ ಅವ್ರ ಗುಣ, ಆಮೇಲೆ ಅವ್ರ ಸ್ವಭಾವ ಎಲ್ಲ ಲೈಕ್ ಆಗಿ ಅವ್ರ ಮಗಳು ಕೊಡ್ಬೇಕಂತ ನಿಶ್ಚಯ ಮಾಡ್ತಾರೆ ಅವ್ರು.
ಓಕೆ, ಅವ್ರ ಸ್ವಭಾವ ಗುಣಗಳನ್ನ ನೋಡಿ ಎಲ್ಲರೂ ಮದುವೆ ಮಾಡ್ಬೇಕಾದ್ರೆ ಗುಣ ನೋಡಲ್ವಾ ನೀವು? ಅದಕ್ಕೆ ಸ್ವಭಾವ ಗುಣ ನೋಡಿ <laughs> ಮಗಳಿಗೆ ಕೊಟ್ರೆ ಬೆಟರ್ ಅನ್ಕೊಳ್ತೇನೆ. ಮತ್ತೇನ್ ಕಾರಣ?
ಶುದ್ಧ ಬ್ರಾಹ್ಮಣನಾಗಿದ್ದಾನೆ.
ಶುದ್ಧ ಬ್ರಾಹ್ಮಣನಾಗಿತ್ತು. ನೆಕ್ಸ್ಟ್.
ಪರಿಚಯ ಇಲ್ದಿದ್ದ ಅವನನ್ನೇ ಅಷ್ಟು ಚೆನ್ನಾಗ್ ನೋಡ್ಕೊಳ್ತಾ ಅಂದ್ಮೇಲೆ ಮದ್ವೆ ಆದ ಹೆಂಡತಿನ ಎಷ್ಟ್ ಚೆನ್ನಾಗ್ ನೋಡ್ಕೊಳ್ತಾನೆ ಅಂತ ಹೇಳಿ ಮದ್ವೆ ಮಾಡ್ಕೊಡ್ತೀನಿ ನಮ್ಗೆ.
Yes, okay, very good. ಮತ್ತೆ
ಅವನು ಭಕ್ತನಾಗಿದ್ದ.
ಅವನ ವೈಷ್ಣವ ಸ್ವಭಾವ ನೋಡಿ,
ಲೋಹಿತ್ ಪ್ರಭು,
ಅವರ ವೈಷ್ಣವ ಸ್ವಭಾವ ನೋಡಿ ಅವರಿಗೆ ಮಗಳು ಕೊಡ್ಬೇಕಂತ ಅನಿಸ್ತವ್ರಿ.
ಎಸ್, ಭಗವಂತನ ಭಕ್ತ ಆಗಿರ್ತಾನೆ. ಆ ಸ್ವಭಾವ ಎಲ್ಲದಕ್ಕಿಂತ ಮಿಗಿಲಾಗಿದ್ದು ಒಳ್ಳೆಯ ಗುಣ ಏನಂತ ಹೇಳಿದ್ರೆ ಭಕ್ತನಾಗಿರೋದು. ಭಗವಂತ ಅವರ ಜೀವನದಲ್ಲಿ ಕೇಂದ್ರ ಬಿಂದುವಾಗಿದ್ದಾನೆ.
ಸರಿ.
ಈಗ ಇಲ್ಲಿ ನಮ್ಮ ಯಾತ್ರೆದಲ್ಲಿಯೂ ಬರ್ತಾರೆ ಹುಡುಗರು, ಇಷ್ಟೊಂದು ಸೇವೆ ಮಾಡ್ತಾರೆ. ನಮ್ ನವೀನ್ ಪ್ರಭು ಇದ್ದಾರೆ, ರೋಹಿತ್ ಪ್ರಭು ಇದ್ದಾರೆ. ಯಾರು ಅನಿಸ್ತದ ನಮ್ಮ ಮಗಳನ್ನ ಮದುವೆ ಮಾಡ್ಕೊಡ್ತಾರೆ? ಎನಿವೆ ಬೇರೆ ವಿಷಯ. ಬಟ್ ಏನ್ ಇಂಪಾರ್ಟೆಂಟ್ ಅಂದ್ರೆ ಆಕ್ಚುಲಿ ಗುಣಗಳು ಭಕ್ತನಾಗೋದಕ್ಕಿಂತ ಹೆಚ್ಚಿನ ಗುಣ ಮತ್ತೆ ಈ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಎರಡನೇ ಕ್ವಶನ್, ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ, ಇದೇ ಪಾಯಿಂಟ್ ಇಟ್ಕೊಂಡು ಎಲ್ಲರೂ ಏನ್ ನೋಡ್ತಾರಂದ್ರೆ, ನಾನು ಯಾಕೆ ಇದನ್ನ ರಿಪೀಟ್ ಮಾಡ್ತಾ ಇದ್ದೀನಿ ನೋಡಿ. ಎಲ್ಲರೂ ಮದುವೆ ಮಾಡ್ಬೇಕಾದ್ರೆ ತುಂಬಾ ನೋಡ್ತಾರೆ, ಅವನ ಎಜುಕೇಶನ್ ಎಷ್ಟಿದೆ ನೋಡ್ತಾರೆ, ಅವನು ಎಷ್ಟು ಸ್ಯಾಲ್ರಿ ತಗೊಳ್ತಾನೆ, ಸಂಬಳ ತಗೊಳ್ತಾನೆ ನೋಡ್ತಾರೆ, ಎಷ್ಟು ಚಂದ ಇದ್ದಾನೆ, ಓಕೆ, ಅವ್ರು ಎಷ್ಟು ಚಂದ ಇದ್ದಾರೆ ಅಂತ ನೋಡ್ತಾರೆ. ಓಕೆ, ಆಮೇಲೆ ಅವ್ರು ಯಾವ ಮನೆತನದಲ್ಲಿ ಇದ್ದಾರೆ ನೋಡ್ತಾರೆ, ಆಸ್ತಿ ಎಷ್ಟಿದೆ ಅಂತ ನೋಡ್ತಾರೆ.
ಇದೆಲ್ಲವನ್ನ ನೋಡ್ತಾರೆ. ಇದು ಯಾವುದು ಉಪಯೋಗ ಇಲ್ಲ ಅಲ್ಲಿ ಇದೆ, ಬಟ್ ಯಾವುದು ಒಂದು ಅವರ ಜೀವನದಲ್ಲಿ ಬರುವುದಿಲ್ಲ. ಇದೆಲ್ಲ ಬಾಹ್ಯವಾಗಿರುವಂಥದ್ದು. ಒಬ್ರು ಆ ವ್ಯಕ್ತಿಯ ಸ್ವಭಾವ ಏನು, ಗುಣ ಏನು, ಅವನ ಜೀವನದ ಮೌಲ್ಯವೇನು, ಅದು ಯಾರು ನೋಡಕ್ ಹೋಗಲ್ಲ. ಅದಕ್ಕಾಗಿನೇ ಈಗಿನ ಸಮಾಜದಲ್ಲಿ ಇಷ್ಟೊಂದು ಡೈವರ್ಸ್ ಕೇಸಸ್ಸು. ಮತ್ತೆ ಅವರೆಲ್ಲವರು ಹಾಗೆ ನೋಡಿ ಮದುವೆ ಮಾಡಿದವರು, ಅದನ್ನ ನೋಡಿ ಬಂದವರು, ಅವನ ನೋಡಿ ಬಂದವರಲ್ಲ ಅವರು. ಯಾರು ಹಣ ನೋಡಿ ಬಂದಿರ್ತಾರೆ, ಹಣ ಖಾಲಿ ಆದ್ಮೇಲೆ ಹೋಗ್ಬಿಡ್ತಾರೆ. ಯಾರು ಸುಂದರತೆ ನೋಡಿ ಬಂದಿರ್ತಾರೆ, ಅದು ಹೋಯ್ತಂದ್ರೆ ಹೋಗ್ಬಿಡ್ತಾರೆ. ಓಕೆ, ಸೊ ಹಾಗಾಗಿ ತುಂಬಾ ಜಾಗೃತಿ ಇರ್ಬೇಕು ಭಕ್ತರಾದವ್ರು ನಾವು. ಯಾರು ಮದುವೆ ಅಥವಾ ಸಂಬಂಧಗಳು ಬಾಹ್ಯವಾಗಿ ವಿಷಯವನ್ನ ನೋಡಿ ಮದುವೆ ಮಾಡುವಂಥದ್ದಲ್ಲ. ಅವನಲ್ಲಿರುವ ಹಾಗೆ ಒಬ್ರು ಮಾತಾಜಿ ಹೇಳಿದ್ರು ನೋಡಿ, ಗೊತ್ತಿಲ್ದಿದ್ರು ಕೂಡ ಸೇವೆ ಮಾಡಿದಾನಂತಂದಾದ್ರೆ ನಾಳೆ ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳೋದಂದ್ರೆ AC ರೂಮಲ್ಲಿ ಕುಂದಿರ್ಸೋದಲ್ಲ. ಎಲ್ಲಾ ಪರಿಸ್ಥಿತಿಯಲ್ಲಿ ದೈಹಿಕ, ಮಾನಸಿಕ, ಏನ್ ಹೇಳ್ತಾರೆ, ಸೋಷಿಯಲ್ ಆಗಿ, ಸಾಮಾಜಿಕವಾಗಿ ಎಲ್ಲಾ ರೀತಿಯಲ್ಲಿಯೂ ಯಾವುದೇ ಸಮಯದಲ್ಲಿ ನೋಡ್ಕೊಳ್ಳುವಂಥದ್ದು. ಸಂಬಂಧಗಳು ಯಾವ ಯಾವ ಸಂಬಂಧಗಳು ಈ ಆಧಾರದ ಮೇಲಿದಾವೆ, ಜೀವನ ಪರ್ಯಂತ ಇರ್ತದೆ. ಓಕೆ, ಎನಿವೆ ಇನ್ನೊಂದು ಕ್ವಶನ್. ಮದುವೆ ಆದ್ಮೇಲೆ, ಸಾರಿ, ಅವನು ಬರ್ತಾನೆ, ಬಂದಾದ್ಮೇಲೆ ಇವನು ಆ ಬ್ರಾಹ್ಮಣ ನಂಗೆ ಕೊಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾನೆ. ಯಾಕೆ ಅದು? ತಾನೇ ಹೇಳ್ದವನು ಇರ್ತಾನೆ, ಮತ್ತೆ ಯಾಕೆ ಬೇಡ ಅಂತ ಹೇಳ್ತಾನೆ?
ಅವರ ಹೆಂಡತಿ ಮತ್ತೆ ಅವರ ಮಗ ಬೇಡ ಕೊಡುದು, ಬಡ ಬ್ರಾಹ್ಮಣ ಅವನಿಗೆ ಕೊಡ್ಬೇಕಂತ ಹೇಳ್ತಾರೆ.
ಮತ್ತೇನ್ ಕಾರಣ ಇರ್ಬೋದು?
ಮತ್ತೆ ಅವನಲ್ಲಿ ಸಂಪತ್ತು ಏನೂ ಇಲ್ಲ ಅವನಿಗೆ ಅಂತ ಹೇಳಿದ್ರು.
ಹಾ, ಇದೇ ವಿಷಯ ಆಯ್ತು ನೋಡಿ. ಒಬ್ಬ ವ್ಯಕ್ತಿ ಅಲ್ಲಿ ಏನ್ ಮಾಡ್ಕೊಟ್ಟಿದ್ದಾನೆ, ವಚನ ಕೊಟ್ಟು ಬಂದಿದ್ದಾನೆ, ಇಲ್ಲಿ ಬಾಯಿ ಮುಚ್ಚಿಬಿಡ್ತು. ಒಂದೊಂದು ಸರಿ ಬಾಹ್ಯವಾಗಿ ಧರ್ಮದ ಬಾಯಿ ಮುಚ್ಚದಂಗ ಆಗತ್ತೆ. ಆ ವ್ಯಕ್ತಿ ಏನೇ ಹೇಳಿದ್ರು ಮನೆಯವರೇನೆ ಬಾಯಿ ಮುಚ್ಚಿಬಿಟ್ರು ಅವನ್ನ, ನೀನ್ ಸುಮ್ನೆ ಇರು, ನೀನೇನು ಮಾತಾಡ್ಬೇಡ ಅಂತ ಹೇಳ್ಬಿಟ್ಟು. ಹೀಗೇನೆ ಆ ಧರ್ಮ ಎಲ್ಲಿಂದನೂ ಪ್ರಾರಂಭ ಆಗುದಿಲ್ಲ, ಇಲ್ಲಿ ನಮ್ಮಿಂದನೇ, ನಮ್ಮ ಸುತ್ತಮುತ್ತಲಿಂದನೇ ಸ್ಟಾರ್ಟ್ ಆಗತ್ತೆ. ಒಂದೊಂದ್ಸರಿಗೆ ನಾವ್ ಅನ್ಕೊಂಡಿರ್ತೀವಿ ಎಲ್ಲಿಂದನೂ ಅಧರ್ಮ ಅಂತ ಹೇಳಿ. ಸೊ ಇಲ್ಲಿ ಅವನು ಎಷ್ಟೇ ಧರ್ಮವಂತ ಆಗಿದ್ರು ಕೂಡ, ಎಷ್ಟೇ ತೀರ್ಥ ಸ್ಥಾನವನ್ನು ಸುತ್ತಿ ಬಂದಿದ್ರು ಕೂಡ, ಭಕ್ತನಾಗಿದ್ರು ಕೂಡ, ಅವರ ಮನೆಯಲ್ಲಿ ಅಧರ್ಮ ಸ್ಟಾರ್ಟ್ ಆಯ್ತು. ಬೇರೆ ಯಾರೆಲ್ಲ, ಮಗ ಮತ್ತು ಮಗಳು. ಅವನಿಗೆ ಮಾತಾಡ್ಲಿಕ್ಕೆ ಕೊಡ್ಲೇ ಇಲ್ಲ ಅವರು. ಆದ್ರೆ ಅವನು ಯಾರು ಬಂದಿದ್ನಲ್ವಾ, ಅವನು ಬಂದಾಗ ಇವನು ಒಂದು ಮಾತು ಮಾತಾಡ್ಲಿಕ್ಕೆ ಕೊಡ್ಲಿಲ್ಲ, ಇವನು ಮಾತಾಡ್ಲಿಲ್ಲ. ಯಾಕಂದ್ರೆ ಒಂದು ಧರ್ಮ ಸಂಕಟ, ಹೆಂಡತಿ ಮಕ್ಕಳು, ಇದಕ್ಕೆ ಹೇಳ್ತಾರೆ ವ್ಯಾಮೋಹ. ಸುಮಾರು ಸರಿ ಅಧರ್ಮದಲ್ಲಿದ್ದಾರೆ ಅಂತ ಗೊತ್ತಾದ ಮೇಲೇನು ವ್ಯಾಮೋಹ ಅವರನ್ನು ಕಟ್ಟಿ ಹಾಕತ್ತೆ. ತುಂಬಾ ಸರಿ ಹೀಗೇನೆ ಅಧರ್ಮದ ಮಾರ್ಗದಲ್ಲಿ ಜನರು ನಡಿಲಿಕ್ಕೆ ಪ್ರಾರಂಭ ಆಗ್ತಾರೆ. ಅವನು ಬಾಯಿ ಮುಚ್ಚಿಸ್ಬಿಟ್ರು. ನೀವ್ ಅನ್ಕೋಬಹುದು, ಇಷ್ಟೆಲ್ಲಾ ಭಕ್ತಿ ಮಾಡಿ ಇಷ್ಟೆಲ್ಲ ಆದ್ರೂ ಕೂಡ ಆ ಸಣ್ಣ ಬ್ರಾಹ್ಮಣನಿಗೂ ಕೂಡ ಎಲ್ಲ ಮುಚ್ಚಿ ಹೋಯ್ತಲ್ಲ ಅಂತ ಆಗಿನ ಸ್ಟೇಜ್ ಅಲ್ಲಿ ಅವನು ಪರದಾಡ್ತಾ ಇರುವಾಗ ಅವನಿಗೇನು ಅವಳ ಮಾಡ್ಕೋಬೇಕಂತ ಇರುದಿಲ್ಲ ಮದ್ವೆಯನ್ನ. ಆದ್ರೂ ಒಂದು ದೇವರ ಎದುರುಗಡೆ ಮಾತು ಕೊಟ್ಟಿದ್ದೇವಲ್ಲ, ಸರಿಯಲ್ಲ ಅಂತ ಹೇಳಿ. ಒಂದು ಇಂಪಾರ್ಟೆಂಟ್ ಪಾಯಿಂಟ್, ಒಂದೊಂದು ಸಾರಿ ಧರ್ಮದ ವಿಷಯಗಳು ಬಾಹ್ಯವಾಗಿ ಕಾಣಿಸದೇ ಇರ್ಬೋದು, ಸ್ವಲ್ಪ ಡಿಲೇ ಆಗ್ಬಾರ್ದು. ಅದಕ್ಕೆ ಹೇಳ್ತಾರೆ ಧರ್ಮೋ ರಕ್ಷತಿ ರಕ್ಷಿತಃ. ಅವನು ಧರ್ಮವನ್ನ ಆಚರಣೆ, ರಕ್ಷಣೆ ಹೆಂಗಾಗತ್ತೆ? ಆಚರಣೆ. ಆಚರಣೆ ಯಾವಾಗಲೂ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ, ಒಂದು ದಿನ ಒಂದು ದಿನ ನಮ್ಮನ್ನ ಕೈ ಹಿಡಿತದೆ. ಹಾಗೆ ಅವನ ಕಷ್ಟ ಆಯ್ತು ಸ್ವಲ್ಪ ಸಮಯದ ಮಟ್ಟಿಗೆ, ಕೊನೆಗೆ ವಾಪಸ್ ಏನಾಯ್ತು, ಭಗವಂತನೇ ಬಂದ್ಬಿಟ್ಟ. ನೆಕ್ಸ್ಟ್ ಏನಂದ್ರೆ, ನೀವು ಎಲ್ಲಿಯಾರ ನೋಡಿದಿರಾ ವಿಗ್ರಹ ಎಂದು ಎದ್ದು ಬಂದು ಮಾತಾಡಿದ್ದು? ನಾವ್ ಎಲ್ಲಿ ನೋಡಿಲ್ಲ. ನಾವ್ ಹೋಗಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೋಗ್ತೇವೆ, ಎಲ್ಲಿ ನೋಡಿಲ್ಲ. ಬಟ್ ಈ ವಿಗ್ರಹ ಹೇಗೆ ಮಾತಾಡ್ತು? ಇನ್ನೊಂದು ರೀತಿಯಲ್ಲಿ ಪ್ರಶ್ನೆ ಏನಂದ್ರೆ, ಭಗವಂತನನ್ನ ಮಾತಿನಲ್ಲಿ ಆ ಬ್ರಾಹ್ಮಣ ಕಟ್ಟಿ ಹಾಕ್ತಾನೆ. ಯಾವ ಮಾತದು? ಅವನು ಬರಲಿಕ್ಕೆ ಮಾತಿನಲ್ಲಿ ಕಟ್ಟಿ ಹಾಕೊಂಡು ಬರ್ತಾನೆ. ಯಾವ ಮಾತದು?
ವಿಗ್ರಹ ಮಾತಾಡ್ಬೇಕಾದ್ರೆ
ನಿಮಗೆ ಮಾತಾಡ್ಲಿಕ್ಕೆ ಬರುತ್ತೆ, ಆದ್ರೆ ನಡಿಲಿಕ್ಕೆನೂ ಸಹ ಬರ್ತತೆ ಅಂತ ಹೇಳಿ.
ಮತ್ತೆ ಯಾರು ಹೇಳ್ತೀರಿ? ಏನ್ ಮಾತಲ್ಲಿ ಕಟ್ಟಿ ಹಾಕಿದೆ ಅವನು?
ಹಿಂದೆ ನಾನು ಬರುವಾಗ ನೀನು ಹಿಂದೆ ತಿರುಗಿ ನೋಡ್ಬಾರ್ದು ಅಂತ ಹೇಳ್ತಾರೆ.
ಅದು ಅಲ್ಲ, ಕಟ್ಟಿ ಹಾಕಿದ್ದು ಮಾತಿನಲ್ಲಿ ಕಟ್ಟಿ ಹಾಕಿದ್ದು ಹೇಳ್ತಾ ಇದ್ದೀನಿ.
ಹರೇ ಕೃಷ್ಣ. ಬ್ರಾಹ್ಮಣ ಮೊದ್ಲ ಮಗಳ ಕೊಡ್ತೆ ಅಂತೇಳಿ ಹೇಳಿದವಾಗ ನೀನೇ ಸಾಕ್ಷಿ ಇರು ಅಂತೇಳಿ ಹೇಳ್ತಿದ್ರಲ್ಲ, ಅದಕ್ಕೆ.
ಹಾ, ಓಕೆ. ಮತ್ತೆ ಅವನು ಬರ್ಲಿ.
ಪಾಪದಲ್ಲಿ ಪಾಪದಲ್ಲಿ ಅಂತ ಇದಾಗಬಾರ್ದು ಅಂತ ಹೇಳಿ ಹೇಳ್ತಾನೆ.
ಹೇಳಿ ಹೇಳಿ.
ಬ್ರಾಹ್ಮಣರ ಮಾತು ಕೊಟ್ಟಿರ್ತಾರಲ್ಲ ದೇವ ಕೃಷ್ಣನ ಮುಂದೆ, ಅದನ್ನ ನೆರವೇರಿಸ್ಕೊಡ್ದೇಗಿದ್ರೆ ನಾನು ಆ ಬ್ರಾಹ್ಮಣರ ಪಾಪದಲ್ಲಿ ನಾನು ಇದಾಗ್ತೇನೆ ಅಂತ, ಬ್ರಾಹ್ಮಣನಿಗೆ ಪಾಪ ಆಗ್ತದೆ ಅಂತ.
Okay, very good, very good. ಮತ್ತೆ ಮತ್ತೆ ಯಾರು ಹೇಳ್ತೀರಿ? ಶೋಭಾ ಮಾತಾಜಿ ಹೇಳಿ.
ಹರೇ ಕೃಷ್ಣ, ಒಂದ್ ಮಿನಿಟ್, ನಾನು ಮ್ಯೂಟ್ ಇಟ್ಟಿದ್ದೆ.
ಮತ್ತೆ ಯಾರು ಹೇಳಿ.
ಒಂದು ನಮೋ ಬ್ರಾಹ್ಮಣ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗತಿಥಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ.
ಹರೇ ಕೃಷ್ಣ ಪ್ರಭುಜಿ, ಅದು ಅಂದ್ರೆ ಬ್ರಾಹ್ಮಣ ಅಂದ್ರೆ ದೇವರಿಗೆ ಬ್ರಾಹ್ಮಣರಿಗೆ ತುಂಬಾ ಪ್ರಿಯ. ಮತ್ತೆ ಬ್ರಾಹ್ಮಣ ಕೊಟ್ಟ ವಚನ ಸುಳ್ಳಾದ್ರೆ ಬ್ರಾಹ್ಮಣನಿಗೆ ಅಪವಾದ ಬರುತ್ತೆ, ಅದು ಇಷ್ಟ ಇಲ್ಲ ಗೋಪಾಲ್ ದೇವರಿಗೆ, ಆ ಕೃಷ್ಣ ದೇವರಿಗೆ. ಅದಕ್ಕೋಸ್ಕರ ಬ್ರಾಹ್ಮಣನ ರಕ್ಷಣೆ ಮಾಡೋಕ್ಕೋಸ್ಕರ ನೀವು ಬಂದ್ ನಮ್ಗೆ ಸಾಕ್ಷಿ ಕೊಡ್ಬೇಕು, ಈ ಪ್ರಾಬ್ಲಮ್ ಸಾಲ್ವ್ ಮಾಡ್ಕಂತ ಹಾಗೆ ಕಟ್ಟಾಕೋಕ್ ಪ್ರಯತ್ನ ಪಡ್ತೀರಾ.
ಎಸ್, ಅದು ಒಂದು ಪಾಯಿಂಟು. ಭಗವಂತ ಯಾವಾಗ್ಲೂ ನನಗೇನಾದ್ರೂ ಮೋಸ ಮಾಡಿ ನಾನದನ್ನ ಸಹಿಸ್ಕೊಳ್ತೀನಿ, ಆದ್ರೆ ನನ್ನ ಭಕ್ತರಿಗೆ ಏನಾದ್ರೂ ಮೋಸ ಮಾಡಿದ್ರೆ ಸುದರ್ಶನ್ ಕೈಯಲ್ಲಿ ಬಂದ್ಬಿಡುತ್ತೆ. ನೀವು ನಿತ್ಯಾನಂದ ಪ್ರಭು ಚೈತನ್ಯ ಮಹಾಪ್ರಭು ಲೀಲೆಯಲ್ಲಿ ನೋಡಿದ್ರಿ. ಒಂದ್ ನೆನ್ಪಿಟ್ಕೊಳ್ಳಿ, ನಾವು ಭಗವಂತ ಕಲ್ಲಿನ ರೂಪದಲ್ಲಿದ್ದಾನೆ, ಅವನು ಕೇಳಿದ್ರು ಕೇಳದ ಹಾಗಿರ್ತಾನೆ, ನೋಡಿದ್ರು ನೋಡ್ದಾಗಿರ್ತಾನೆ. ದೇವರಿಗೆ ನಾವೇನಾದರೂ ಮೋಸ ಮಾಡಬಹುದು, ದೇವರಿಗೆ ನಾವು ಸುಳ್ಳು ಹೇಳ್ಬೋದು. ಬಟ್ ಕೃಷ್ಣ ಭಗವದ್ಗೀತೆಯಲ್ಲಿ ಒಂದು ವಿಷಯವನ್ನ ಖಡಕ್ಕಾಗಿ ಹೇಳಿದ್ದಾನೆ, ನೆನ್ಪಿಟ್ಕೊಳ್ಬೇಕು. ನನಗೇನೇ ಮಾಡಿದ್ರು ತನ್ನ ಲೀಲೆಯಲ್ಲೂ ತೋರಿಸಿದಾನೆ ಅವನು, ತನ್ನ ಅನೇಕ ಭಾಗವತಮ ಲೀಲೆಯಲ್ಲಿ ತೋರಿಸಿದಾನೆ. ನನಗೆ ಏನೇ ನೀವು ತೊಂದರೆ ಮಾಡಿ ತೊಂದರೆ ಇಲ್ಲ, ನಾನು ಸಹಿಸ್ಕೊಳ್ತೇನೆ, ಸುಳ್ಳು ಹೇಳಿ ಮೋಸ ಮಾಡಿ ಏನೇ ಇರ್ಲಿ, ಬಟ್ ನನ್ನ ಭಕ್ತಿ ಯಾರು ಮಾಡ್ತಿದ್ದಾರೆ ಆ ಭಕ್ತರಿಗೆ ಏನೋ ಮಾಡಿದ್ರೆ ನಾನು ಅವರನ್ನ ಬಿಡುವುದಿಲ್ಲ. ಹಾಗಾಗಿ ಎಷ್ಟೋ ಸರಿ ಭಕ್ತಿ ಮಾಡ್ತಿರುವಂತಹ ಭಕ್ತರಿಗೆ ಒಂದೊಂದ್ಸರಿಗೆ ಸಮಸ್ಯೆಗಳು ಬರ್ತವೆ. ಅವ್ರು ಏನ್ ಮಾಡ್ತಾರಂದ್ರೆ, ಅವ್ರು ತಾವು ತಮ್ಮ ಸಮಸ್ಯೆಗಳನ್ನ ತೀರಿಸ್ಲಿಕ್ಕೆ ಸೇಡ್ ತೀರಿಸ್ಕೊಳ್ಳಿಕ್ಕೆ ಅಲ್ಲಿ ಹೋಗ್ತಾರೆ, ನನಗೆ ಹಿಂಗ ಆಗ್ಬಾರ್ದಾಗಿತ್ತು ಅಂತ ಹೇಳಿ. ಅಲ್ಲಿ ಕೃಷ್ಣ ಪ್ರಾಮಿಸ್ ಮಾಡ್ತಿದ್ದಾನೆ, ನಾನ್ ನೋಡ್ಕೊಳ್ತೇನೆ ಅದನ್ನಂತ. ಅದನ್ನ ಕೃಷ್ಣನ್ ಕೆಲಸ ನಾವು ಮಾಡಕ್ ಹೋಗ್ತೀವಿ, ಭಗವಂತನ ಕೆಲಸ ನಾವು ಮಾಡೋದ್ ನಾವು ಮಾಡ್ಬೇಕು. ಇವನೇನ್ ಮಾಡಿದ, ಇವನು ಅವ್ರೊಟ್ಟಿಗೆ ಜಗಳ ಮಾಡ್ಲಿಲ್ಲ, ಅವ್ರ ಒಟ್ಟಿಗೆ ಮತ್ತೆ ವಾದ ವಿವಾದ ಮಾಡ್ತಾ ಕುತ್ಕೊಳ್ಳಿಲ್ಲ. ಅವ್ರು ಒಂದ್ ಮಾತು ಹೇಳಿದ ತಕ್ಷಣ ನಾವು ಸೀದಾ ಭಗವಂತನ ಹತ್ರ ಹೋಗ್ಬಿಟ್ಟ. ಮೊನ್ನೆ ಹನುಮಾನನ ಕಥೆಯಲ್ಲೂ ಕೇಳಿದ್ವಿ ನಾವು ಜಗನ್ನಾಥಪುರಿ ಬಂದಾಗ. ನಮ್ಮ ಶೆಲ್ಟರ್ ಆಶ್ರಯ ಏನಂದ್ರೆ ವಾಪಸ್ ಭಗವಂತನ ಹತ್ರನೇ ಹೋಗ್ಬೇಕು ನಾವು. ಯಾಕಂದ್ರೆ ಅವನೇ ಇದ್ದಾನೆ, ಅಷ್ಟು ನಮ್ಮ ಏನ ನಂಬಿಕೆ ಅವನ ಮೇಲೆ ಇರ್ಬೇಕು. ನಾವು ನಮ್ಮ ಕೈಯಲ್ಲಿ ಎಲ್ಲ ತಗೊಂಡು ನಾವು ವಿಚಾರ ಮಾಡೋದಲ್ಲ, ಭಗವಂತನಿಗೆ ಪ್ರಾರ್ಥನೆ ಮಾಡ್ಬೇಕು. ಅವನಲ್ಲೇ ಹೋದ. ಹಾಗಾಗಿ ಭಗವಂತ ತನ್ನ ಮಾತಿಗೆ ಅದೇ ರೀತಿ ಪ್ರಹ್ಲಾದ ಮಹಾರಾಜಲ್ಲಿ ಕೇಳಿದ್ವಿ ನಾವು. ಪ್ರಹ್ಲಾದ ಮಹಾರಾಜ ಹೇಳ್ತಾನೆ, ಅವ್ರ ಅಪ್ಪ ಕೇಳಿದ್ರೆ ಎಲ್ಲಿದ್ದಾನೆ ನಿನ್ನ ಭಗವಂತ ವಿಷ್ಣು ಅಂತ ಕೇಳಿದ್ರೆ, ಅವನು ಇಲ್ಲಿದ್ದಾನೆ ಅಲ್ಲಿದ್ದಾನೆ ಕಂಬದಲ್ಲಿ ಇದ್ದಾನೆ ಅಂತೆ. ಕಂಬದಲ್ಲಿ ಯಾರು ಸೊ ಅದಕ್ಕೆ ಅವನ ಮಾತನ್ನ ಉಳಿಸೋದಕ್ಕೋಸ್ಕರ ಅವನು ಕಂಬದಿಂದನೂ ಹೊರಗೆ ಬಂದ, ಕಲ್ಲಿನ ಮೂರ್ತಿಯಲ್ಲಿಂದನೂ ನಡ್ಕೊಂಡು ಬಂದ. ಅವನು ಹೇಗಾದ್ರೂ ಬರ್ತಾನೆ, ಅವನ ಭಕ್ತರನ್ನೇ ರಕ್ಷಣೆ ಮಾಡ್ಲಿಕ್ಕೆ. ಅದೇ ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ತಧರ್ಮಸ್ಯ ತದಾತ್ಮಾನ ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಯ ಸಂಭವಾಮಿ ಯುಗ ಯುಗೆ. ಯಾವಾಗಲೂ ಇದನ್ನ ನಾವು ನೆನ್ಪಿಟ್ಟುಕೊಳ್ಬೇಕು. ಅಧರ್ಮಿಗಳನ್ನ ನಾವು ಸುಧಾರಣೆ ಮಾಡ್ಲಿಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ.
ನಾವು ಭಗವಂತನ ಶರಣ ಆದ್ರೆ ಅಷ್ಟೇ ಸಾಕು. ಅವನ ಅದಕ್ಕಾಗಿ ಬರ್ತಾನಂತ ಪದೇ ಪದೇ ಹೇಳ್ತಾನೆ. ಅಧರ್ಮಿಗಳನ್ನ ನಾನು ಸಮಯ ಲೇಟ್ ಆಗ್ಬೋದು, ಬಟ್ ಒಂದೇ ದಿನ ಬಂದು ಅವನು ಸರಿ ಪಡಿಸ್ತಾನೆ. ಆದ್ರೆ ನಾವು ಅದನ್ನ ಬಿಟ್ಟು, ನಮ್ ಭಕ್ತಿ ಬಿಟ್ಟು ಅದನ್ನ ಮಾಡ್ತಾ ಕೂತ್ಕೊಳ್ಳೋದಲ್ಲ, ಅದು ಮೂರ್ಖತನ. ಭಕ್ತನಾದವನ್ ಯಾವಾಗ್ಲೂ ಲಾ ಅನ್ನ ಭಗವಂತನ ನಿಯಮಗಳನ್ನ ತನ್ನ ಕೈಯಲ್ಲಿ ತಗೊಂಡು ಏನೋ ಮಾಡಕ್ ಹೋಗೋದಿಲ್ಲ, ಭಗವಂತನ ಮೇಲೆ ಬಿಡ್ತಾನೆ. ಇದು ತುಂಬಾ ಅವಶ್ಯಕತೆ ಇದೆ. ಮತ್ತೆ ಭಕ್ತಿಗೆ ಮೆಚ್ಚಿ ಭಗವಂತ ಏನ್ ಮಾಡೋದಕ್ಕೂ ರೆಡಿ ಇದ್ದಾನೆ. ಕಲ್ಲಿನ ಮೂರ್ತಿಯಿಂದ ಎದ್ದು ನಡ್ಕೊಂಡ್ ಬರ್ತಾನ ಅವನು. ನಾವು ನಮ್ಮ ಜೀವನದಲ್ಲೆಲ್ಲ ಚಿಕ್ಕ ಚಿಕ್ಕ ಸಮಸ್ಯೆಗಳಿದ್ದಾವೆ, ನಾವು ಅದನ್ನ ದೊಡ್ಡದಾಗಿ ಕಾಣಿಸ್ಕೊಂಡು ನಂಗೆ ಇದು ಆಗಿರ್ಬೇಕು, ಅದು ಆಗಿರ್ಬೇಕು, ಮತ್ತೊಂದಾಗಿರ್ಬೇಕು, ಮಗದೊಂದಾಗಿರ್ಬೇಕು, ಆ ವಿಷಯದಲ್ಲಿ ಬಿಸಿ ಇರ್ತೇವೆ. ಅವನು ಇಡೀ ಸೃಷ್ಟಿಯನ್ನೇ ನಿಯಂತ್ರಣ ಮಾಡೋವನಿಗೆ ನಮ್ಮ ಸಣ್ಣ ಸಮಸ್ಯೆ ಅವನಿಗೇನ್ ದೊಡ್ಡದಲ್ಲ. ಬಟ್ ಸಮಯಕ್ಕೆ ಅನುಗುಣವಾಗಿ ಯಾವಾಗ ಏನ್ ಮಾಡ್ಬೇಕು ಅನ್ನೋದನ್ನ ವಿಷಯವನ್ನ ಅವನು ಮಾಡ್ತಾನೆ. ಅದಕ್ಕಾಗಿ ನಾವು just we have to wait. ಅದೇ ಭಗವದ್ಗೀತೆಯ ಫೇಮಸ್ ಶ್ಲೋಕ, ಕರ್ಮನ್ನೇ ವಾಧಿಕಾರಸ್ತೆ ಮಹಾಫಲೇಶು ಕದಾಚನ. ಅಂದ್ರೆ ನಮ್ಮ ಕಾರ್ಯಗಳನ್ನ ಕರ್ಮಗಳನ್ನ ನಾವು ಮಾಡ್ಬೇಕು, ಫಲದ ಹಿಂದೆ ಬೆನ್ನತ್ಕೊಂಡು ಹೋಗುದಿಲ್ಲ. ನಾನು ಇಷ್ಟು ಮಾಡಿದೆ ಅಷ್ಟು ಮಾಡಿದೆ, ಇದ್ಯಾಕೆ ಬರ್ಲಿಲ್ಲ ಅದ್ಯಾಕೆ ಬರ್ಲಿಲ್ಲ ಅಂತ ಕಾರ್ಯನಲ್ಲ ಅದು. ಭಗವದ್ಗೀತೆ ಸ್ಪಷ್ಟವಾಗಿ ಹೇಳ್ತದೆ. ಓಕೆ, ಸೊ ಇದನ್ನ ಹೊರತಾಗಿ ಸಮಯ ಆಗ್ತಾ ಬಂದಿದೆ. ಇದನ್ನ ಹೊರತಾಗಿ ಯಾರಿಗಾದ್ರೂ ಏನಾದ್ರೂ ಅದರಿಂದ ಸ್ಪೆಷಲ್ ಆಗಿ ಏನ್ ಕಲೀಲಿಕ್ಕೆ ಸಿಗ್ತಾ, ಏನ್ ಲೆಸನ್ಸ್ ಈ ಕತೆ ನೋಡಿ ಏನ್ ಅನಿಸ್ತು ನಿಮಗೆ? ಏನು ಅನಿಸ್ಲಿಲ್ವಾ?
ಹರೇ ಕೃಷ್ಣ ಪ್ರಭು.
ಹರಿಕೃಷ್ಣ ಪ್ರಭುಜಿ.
ಹಾ, ಹೇಳಿ.
ಹರಿಕೃಷ್ಣ ಪ್ರಭುಜಿ, ಅಂದ್ರೆ ವೈಷ್ಣವರ ಸೇವೆ ಮಾಡೋದ್ರಿಂದ ಕೃಷ್ಣ ಯಾವತ್ತೂ ಕೈ ಬಿಡಲ್ಲ ಅನ್ನೋದು ಗೊತ್ತಾಯ್ತು.
ಎಸ್, ಭಗವಂತನ
ಹರೇ ಕೃಷ್ಣ ಪ್ರಭು. ಅಲ್ಲ, ಭಕ್ತರಿಗೆ ಎಂತದ್ದು ಕಷ್ಟ ಆದ್ರೆ ಅವ್ರು ತಾಳ್ಮೆಯಿಂದ ನೋಡ್ಕೊಂಡು ದೇವ್ರ ಮೇಲೆ ಶ್ರದ್ಧೆ ಇರ್ಬೇಕು. ದೇವ್ರು ಯಾವ ರೂಪದಲ್ಲಿ ಬಂದು ಅವರನ್ನು ಕಾಪಾಡ್ತಾರಂತ ಅಂತ ನಂಬಿಕೆ ಇರ್ಬೇಕಂತ ಭಕ್ತರಿಗೆ.
ಓಕೆ, ಭಗವಂತ ಸೇವೆ ಮಾಡ್ಬೇಕು.
ಹಾಗೆ.
ಆಮೇಲೆ ಇವ್ರು ಹೇಳಿದ್ದು ಅವನ ಮೇಲೆ ನಂಬಿಕೆ ಇರಬೇಕು, ನಾವು ಕಾಯ್ಬೇಕು. ಮತ್ತೆ ರಮಾ ಮಾತಾಜಿ ಏನಂತೀರಿ ನೀವು?
ನಾವು ಭಗವಂತನಿಗೆ ಕೇಂದ್ರ ಬಿಂದುವಾಗಿ ಇಟ್ಟುಕೊಂಡು ನಮ್ಮ ಮುಂದಿನ ಸೇವೆ ಮಾಡಿದ್ರೆ ಅವ್ರು ಯಾವಾಗಲೂ ಬಿಡುವುದಿಲ್ಲ ಅಂತ ನನ್ನ ಅನಿಸಿಕೆ.
Okay, yes. Girija Mataji. Okay, Uday Prabhu, Uday Prabhu ಕಾಣಿಸ್ತಾ ಇದೆ, ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಇಲ್ಲಿ ತುಂಬಾ ದಿನ ಆದ್ಮೇಲೆ.
ಹೇಳಿ.
ಹರೇ ಕೃಷ್ಣ.
ಹಾ,
ಭಕ್ತಿಯಲ್ಲಿ ನಮ್ಮಿಂದ ಏನ ಅಂದ್ರೆ ಭಕ್ತಿಯಲ್ಲಿ ಸಂಪೂರ್ಣವಾಗಿ ನಮ್ಮನ್ನ ನಾವು ತೊಡಸ್ಕೊಳ್ಬೇಕು. ಅದರಿಂದ ಪ್ರತಿಫಲವನ್ನು ಬಯಸಬಾರ್ದು, ಅದು ಭಗವಂತ ನಮ್ಗೆ ಕೊಟ್ಟೆ ಕೊಡ್ತಾನೆ.
Okay, thank you. ಯೋಗಿಗಳೇ,
ಕೃಷ್ಣ,
ದೀಪದಾನ ಇತ್ತು.
ನಾವು ದೀಪದಾನ ಇದ್ದಿತ್ತ, ನಾವು ಸರಿ ಕೇಳಿಲ್ಲ, ಜನ ಎಲ್ಲ ಇದ್ದಿತ್ತು.
ಜನ ಎಲ್ಲ ಇತ್ತು. ಜನ.
ಹರೇ ಕೃಷ್ಣ.
ಕೇಳಲಿಲ್ವಾ ನೀವು? ಓಕೆ, ಈಗ ಮತ್ತೊಮ್ಮೆ ಇದನ್ನ ಇಡೀ ಕ್ಲಾಸ್ ರೆಕಾರ್ಡ್ ಕಳಿಸ್ತಾರೆ ನಿಮಗೆ, ವಾಪಸ್ ಕೇಳಬೇಕು.
ಅದಿಲ್ಲ ಅದಿಲ್ಲ.
ನಾಳೆ ಉತ್ತರ ಹೇಳ್ಬೇಕು.
ಆಯ್ತು.
ಓಕೆ,
ಹರೇ ಕೃಷ್ಣ.
ಹೀಗೆ ಚಲೋ. ಓಕೆ, ಮತ್ತೆ ಯಾರಿಗೇನು ಹೇಳಿಕ್ಕಿದೆಯಾ ಕೊನೆಯದಾಗಿ? ಸೊ ಇದು ಆಕ್ಚುಲಿ ಸಾಕ್ಷಿ ಗೋಪಾಲ್ ಏನು ಕಥೆಯನ್ನ ನಾವು ನೋಡಿದ್ವಿ, ಇದು ಎಲ್ಲಿದೋ ಕಟ್ಟು ಬರೆದ ಕಥೆಯಲ್ಲ. ಇದೇ ಸಾಕ್ಷಿ ಗೋಪಾಲ್ ನಾವು ಜಗನ್ನಾಥ್ ಪುರಿಯಿಂದ ಒಂದು 20 ಕಿಲೋಮೀಟರ್ ದೂರದಲ್ಲಿದೆ ಇದು. ನಾವು ಜಗನ್ನಾಥ್ ಪುರಿಗೆ ಹೋದಾಗ ಈ ದೇವಸ್ಥಾನ ನೋಡ್ಲಿಕ್ಕೆ ಹೋಗ್ತೇವೆ. ಯಾವ ವಿಗ್ರಹ ನಡ್ಕೊಂಡು ಬಂದಿತ್ತಲ್ಲ ವೃಂದಾವನದಿಂದ, ಅದೇ ವಿಗ್ರಹ ಜಗನ್ನಾಥ್ ಪುರಿ ಹತ್ರ ಇದೆ. ಅದೇ ವಿಗ್ರಹವನ್ನ ನಾವು ನೋಡ್ಲಿಕ್ಕೆ ಹೋಗ್ತಾ ಇದೀವಿ. ಅದಕ್ಕೆ ಈ ಕಥೆ ತೋರಿಸಿದ್ ನಿಮಗೆ ಸಾಕ್ಷಿ ಗೋಪಾಲ್ ಅಂತ. ಆ ಸಾಕ್ಷಿ ಹೇಳಿದಕ್ಕೋಸ್ಕರ ಅವನಿಗೆ ಸಾಕ್ಷಿ ಗೋಪಾಲ್ ಅಂತ ಹೆಸರು ಬಂತು. ಆ ವಿಗ್ರಹ ಏನಿದೆ ತುಂಬಾ 7 ಅಡಿ 8 ಅಡಿ ತುಂಬಾ ಎತ್ತರವಾದ ವಿಗ್ರಹ ಇದೆ. ಅಲ್ಲಿ ಅನೇಕ ಕಥೆಗಳಿದೆ ಸಾಕ್ಷಿ ಗೋಪಾಲ್ ಕನೆಕ್ಟ್ ಇರುವಂತದ್ದು. ಅಲ್ಲಿ ಆ ಊರ ಹೆಸರೇ ಸಾಕ್ಷಿ ಗೋಪಾಲ್ ಅಂತ ಈಗ ಕರೀತಾ ಇದ್ದಾರೆ. ಊರಿಗೇನೆ ಸಾಕ್ಷಿ ಗೋಪಾಲ್ ಅಂತ ಕರೀತಾರೆ ಸಾಕ್ಷಿ ಗೋಪಾಲ್ನಿಂದ. ಮತ್ತೆ ಅಲ್ಲಿ ಒಂದು ರೈಲ್ವೆ ಸ್ಟೇಷನ್ ಇದೆ, ಅದಕ್ಕೂ ಕೂಡ ಸಾಕ್ಷಿ ಗೋಪಾಲ್ ರೈಲ್ವೆ ಸ್ಟೇಷನ್ ಅಂತ ಹೆಸರಿಟ್ಟಿದ್ದಾರೆ. ಓಕೆ, ಇದು ಜಗನ್ನಾಥ್ಪುರಿಯಿಂದ ಒಂದು ನೆಕ್ಸ್ಟ್ ಸ್ಟೇಷನ್ ಅನ್ಕೊಳ್ತೇನೆ ನಾನು. ಅಂದ್ರೆ ಇದು ಒಂದು 20 ಕಿಲೋಮೀಟರ್ ದೂರದಲ್ಲಿದೆ. ಮತ್ತೆ ಭಗವಂತ ಅಲ್ಲಿ ಅನೇಕ ಲೀಲೆಗಳಿದೆ, ಅಲ್ಲಿ ಹೋದಾಗ ಹೇಳ್ತೇನೆ ನಿಮ್ಗೆ ಹೇಗೆ ಆ ಸಾಕ್ಷಿ ಗೋಪಾಲ ಆಭೂಷಣ ಹಾಕೊಳ್ಬೇಕು ಅನ್ಕೊಂಡಿದ್ದ, ಅದನ್ನೆಲ್ಲ ಹೇಗೆ ಅಲ್ಲಿ ತೋರಿಸಿದ್ದಾರೆ. ತುಂಬಾ ಇದೆ ಕತೆ ಅದು ಸಾಕ್ಷಿ ಗೋಪಾಲಿಗೆ ಸಂಬಂಧ ಇರೋದು. ಅಲ್ಲಿ ಹೋದಾಗ ನಾವು ಇನ್ನೊಂದ್ಸರಿಗೆ ನಿಮ್ ಕಥೆಯನ್ನು ಹೇಳ್ತೇವೆ. ಅಲ್ಲಿ ನಿಜವಾಗ್ಲೂ ಆ ಸಾಕ್ಷಿ ಗೋಪಾಲ ನೋಡ್ಲಿಕ್ಕೆ ಹೋಗ್ತೀವಿ ನಾವೀಗ. ಓಕೆ, ನೆನ್ಪಿಟ್ಕೋಬೇಕು ಇದನ್ನೆಲ್ಲ ಕಥೆಯನ್ನ. ಅಲ್ಲಿ ಎಲ್ಲವನ್ನೂ ಇಷ್ಟು ಡೀಟೇಲ್ ಆಗಿ ಹೇಳಕ್ಕಾಗಲ್ಲ, ಸಂಕ್ಷಿಪ್ತವಾಗಿ ಹೇಳಿ ಅದಕ್ಕಾಗಿ ನಾವು ಇಲ್ಲಿ ಹೇಳ್ತಾ ಇದ್ದೀವಿ. ಓಕೆ, ಒಂದು 20 ಕಿಲೋಮೀಟರ್ ದೂರ ಇದೆ. ಅಲ್ಲಿ ಮತ್ತೊಂದಿದೆ ಅಲಾಲ್ನಾಥ್ ಅಂತ, ಅದ್ರ ಆ ಕಥೆಯನ್ನ ಮತ್ತೆ ನಾಳೆಗೆ ನಾವು ಹೇಳ್ತೇವೆ. Okay, thank you. Hare Krishna. Jagannath Baladev Subhadra Maharani.
Hare Krishna Prabhuji.
ಹಾ ಹೇಳಿ.
ಪ್ರಭುಜಿ, ಈಗ ಅಂದ್ರೆ ಕಾರ್ತಿಕ ಮಾಸದಲ್ಲಿ ವೈಷ್ಣವರಿಗೆಲ್ಲ ಕರೆದು ಪ್ರಸಾದ ಕೊಡ್ಬೇಕು, ಮತ್ತೆ ಅವ್ರ ಸೇವೆ ಮಾಡ್ಬೇಕು ಅಂತೆಲ್ಲ ಹೇಳ್ತಾರಲ್ವಾ? ಅಂದ್ರೆ ಅಂತ ಚಾನ್ಸ್ ನಮ್ಗೆ ಈ ಕೃಷ್ಣ ಒಂದು ಯೋಗ ಕೊಟ್ಟಿರ್ತಾನೆ. ಆದ್ರೆ ಅದೊಂದ್ ಗಾದೆ ಹೇಳ್ತಾರಲ್ಲ, ದೇವ್ರು ಕೊಟ್ರು ಪೂಜಾರಿ ಕೊಡುದಿಲ್ಲ ಅಂತಾರಲ್ಲ, ಹಾಗೆ ಆಯ್ತು. ಯಾಕಂದ್ರೆ ಕೃಷ್ಣ ನಮ್ಗೊಂದು ಯೋಗ ಕೊಟ್ಟಿರ್ತಾನೆ, ಆದ್ರೆ ಭಕ್ತರು ಯೋಗ್ಯತೆ ಇಲ್ಲ ಅಂತ ತೋರಿಸ್ತಾರೆ. ಯಾಕಂದ್ರೆ ನಾವು ಮನೆಗೆಲ್ಲ ಕರೆದಾಗ ಬರ್ಲಿಲ್ಲ ಅಂದ್ರೆ ನಾವ್ ಹಾಗೆ ತಿಳ್ಕೊಳ್ಬೇಕಲ್ವಾ ಪ್ರಭುಜಿ? ಅದು ಕಾರ್ತಿಕ ಮಂತಲ್ಲಿ ಧಾಮದಲ್ಲಿ ಇದ್ಕೊಂಡು ಅಂತ ಚಾನ್ಸ್ ಎಲ್ಲ ಮಿಸ್ ಆದ್ರೆ ಏನಂತ ತಿಳ್ಕೊಳ್ಬೇಕು?
ನಿಮ್ಗೆ ಏನಂತದ ಅಂತ ತಿಳ್ಕೊಳ್ಳಿ. ಇದು ಕ್ಲಾಸಲ್ಲಿ ಕೇಳೋ ಕ್ವಶನ್, ಎಲ್ಲರಿಗೂ ಗೊತ್ತಾಗಿದೆ.
ಯಾಕಂದ್ರೆ ಕಾರ್ತಿಕ ಮಂತಲ್ಲಿ
ಹೇಳಿ ಹೇಳಿ.
ವೈಷ್ಣವ್ರ ಸೇವೆ ಮಾಡ್ಬೇಕಲ್ವಾ?
ವೈಷ್ಣವ್ರು
ನಾವು ಅದನ್ನೆಲ್ಲ ಮಿಸ್ ಮಾಡ್ಕೊಳ್ತಾ ಇದೀವಿ ಅಂತ ಅನ್ಸ್ತಾ ಇದೆ ಪ್ರಭುಜಿ ನನ್ಗೆ.
ವೈಷ್ಣವ್ರು ತುಂಬಾ ಜನ ಇದ್ದಾರೆ ಜಗತ್ತಿನಲ್ಲಿ, ಕರೀರಿ ವೈಷ್ಣವ್ರು ಕರೆದು ಸೇವೆ ಮಾಡಿ. ಯಾರು ನಿಲ್ಸಿದ್ದಾರೆ ನಿಮ್ಗೆ?
ಕರ್ದಿದೀವಿ, ಸುಮಾರು ಜನ ಕರ್ದಿದೀವಿ, ಯಾರು ಬಂದಿಲ್ಲ, ಅದಕ್ಕೆ ಹೇಳ್ತಾ ಇದೀನಿ.
ಹರೇ ಕೃಷ್ಣ ಮಾತಾಜಿ, ಅವರಿಗೆ ಭಾಗ್ಯ ಇಲ್ಲ ಅಂತ ತಿಳ್ಕೊಳ್ಬೇಕು ನಾವು, ಭಾಗ್ಯ ಇಲ್ಲ ಅಂತ.
ಇಲ್ಲ ಪ್ರಭುಜಿ, ಅವ್ರಿಗೆ ಭಾಗ್ಯ ಇದೆ, ನಮ್ಗೆ ಯೋಗ್ಯತೆ ಇಲ್ಲ ಅಂತ ತೋರಿಸ್ತಾರೆ ಭಕ್ತರು.
ಹರಿ ಬೋಲ್. ಹರೇ ಕೃಷ್ಣ. ರಾಧಾ ದಾಮೋದರ ಭಗವಾನ್ ಕಿ ಜೈ, ಯಶೋಧ ದಾಮೋದರ ಭಗವಾನ್ ಕಿ ಜೈ, ಶ್ರೀಲ ಪ್ರಭುಪಾದ ಕಿ ಜೈ.
ಉತ್ತರ ಬರ್ಲಿಲ್ಲ ಸರ್.
ಹಾ,
ಉತ್ತರ ಸರಿಯಾಗಿ ಬರ್ಲಿಲ್ಲ.
ನೀವು ಹೊನ್ನಾವರಕ್ಕೆ ಬನ್ನಿ, ಹೇಳ್ತೇನೆ ನಾನು. ಬನ್ನಿ ಹೊನ್ನಾವರಕ್ಕೆ ಹೇಳ್ತೀನಿ ನಾನು. ಓಕೆ.
ಆಯ್ತು ಪ್ರಭು.
ಓಕೆ, ನಮ್ ಗಿರೀಶ್ ಪ್ರಭುಗಳು ಶಾಪ್ ಅಲ್ಲಿ ಇರ್ತಾರೆ, ಆದ್ರೂ ಕೂಡ ಶಾಪ್ ನಡೀತಾ ಇದೆ, ಅಲ್ಲಿ ಕಸ್ಟಮರ್ಸ್ ಇದಾರೆ, ಅದೆಲ್ಲ ಇಟ್ಟುಕೊಂಡು ಡೈಲಿ ಕ್ಲಾಸ್ ಕೇಳ್ತಿದಾರೆ. ಹರಿ ಬೋಲ್. ನೈಸ್. ಓಕೆ, ಇಷ್ಟು ಕಾನ್ಸಂಟ್ರೇಟ್ ಆಗಿ ಕ್ಲಾಸ್ ಕೇಳ್ತಿದ್ದಾರೆ ಅವ್ರು. Thank you. Hare Krishna. Srila Prabhupada Ki Jai, Samaveda Gaur ಭಕ್ತವೃಂದ Ki Jai, Nitai Gaur Premanande. ಎಲ್ಲರಿಗೂ ಧನ್ಯವಾದ. ಮತ್ತೊಮ್ಮೆ ಹರೇ ಕೃಷ್ಣ.
ದಂಡವತ್ ಪ್ರಣಾಮ್.
ದಂಡವತ್ ಪ್ರಣಾಮ್ ಪ್ರಭುಜಿ. ಹರೇ ಕೃಷ್ಣ ಪ್ರಭುಜಿ.
ದಾಮೋದರ ಮಾಡುವ.
ಕೃಷ್ಣ.
ಹರೇ ಕೃಷ್ಣ ಪ್ರಭುಜಿ.
ಹರೇ ಕೃಷ್ಣ.